ದೇವರಿಗೆ ಮಹಿಮೆ. ನಾವು ಸ್ವಂತ ಬಲದಿಂದ, ಸ್ವಂತ ಶಕ್ತಿಯಿಂದ ನಾವೇನೇನೋ ಮಾಡ್ತಾಯಿದ್ದಾಗ ಸ್ವಲ್ಪ ದೊಡ್ಡ ಬಿಲ್ಡ್ ಬಿಲ್ಡಪ್ ಮಾಡಿಕೊಂಡು ಏನೋ ಸಾಧಿಸ್ತಾ ಇದ್ದೀವಿ, ಏನೋ ದೊಡ್ಡದಾಗಿ ಮಾಡ್ತಾಯಿದ್ದೀವಿ ಅಂತೇಳ್ಬಿಟ್ಟು ನಮ್ಮ ಒಂದು ಹಣದ ವಿಷಯದಲ್ಲಿ ಆಗಲಿ, ಮನೆ ಕಟ್ಟೋ ವಿಷಯದಲ್ಲಾಗಲಿ, ಏನೋ ಮದುವೆ ಕಾರ್ಯಗಳ ವಿಷಯದಲ್ಲಾಗಲಿ, ಈ ರೀತಿಯಾಗಿ ಮಾಡ್ತಾ ಇದ್ದಾಗ ನಾವೇನೋ ದೊಡ್ಡದಾಗಿ ಸಾಧನೆ ಮಾಡ್ತಾಯಿದ್ದೀವಿ ಅಂತೇಳ್ಬಿಟ್ಟು ದೊಡ್ಡ ದೊಡ್ಡ ಬಿಲ್ಡಪ್ಗಳು ಮಾಡ್ತಾ ಇರೋದು. ಬಟ್ ಅದು ಬರೀ ಏನಿಲ್ಲ, ಸುಣ್ಣ. ಅಂದರೆ ಅದು ವೇದನೆ ಇರ್ತತೆ, ಅದರಲ್ಲಿ ಸಮಸ್ಯೆಗಳಿರ್ತತೆ, ಅದರಲ್ಲಿ ಬೇಜಾರಿರ್ತತೆ. ಅದೆಲ್ಲ ಸಕ್ಸಸ್ ಆದಮೇಲೆ ಅದು ದೊಡ್ಡ ಆಪತ್ತಿಗೆ ಹೋಗುತ್ತೆ. ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ, ಭಾಳ ಮದುವೆಗಳು ಇವಾಗ ಹೊಸ ಟೆಕ್ನಾಲಜಿಯಲ್ಲಿ ಊರು ಜನಗಳಿಗೆ ನಾವು ಗ್ರ್ಯಾಂಡಾಗಿ ಮದುವೆ ಮಾಡಿ ಅಂತ ಹೇಳಿ ತೋರಿಸ್ಬಿಟ್ಟು ಭಾಳ ಆಡಂಬರವಾಗಿ ಮದುವೆ ಮಾಡ್ತಾರೆ. ಬಟ್ ಅದು ಒಂದು ದಿನ ಮದುವೆಗೆ ಐದು ವರ್ಷದ ದುಡಿಮೆ, ಎರಡು ವರ್ಷ, ಐದು ವರ್ಷ ಮಿನಿಮಮ್ ದುಡಿಮೆ, ಅಷ್ಟು ದುಡ್ಡು ಕಲ್ಯಾಣ ಮಂಟಪಕ್ಕೆ ಕೊಟ್ಟು, ಊಟಕ್ಕೆ ಕೊಟ್ಟು ಆಡಂಬರವಾಗಿ ಮಾಡಿ, ಅದಾದ ಮೇಲೆ ಮದುವೆ ಆದ ಮೇಲೆ ಸಮಾಧಾನ ನೆಮ್ಮದಿ ಇಲ್ದಂಗೆ ಸಾಲ ಕಟ್ಕೊಂಡು ಬಾಧೆ ಪಟ್ಕೊಂಡು ಅವಸ್ಥೆ ಪಡೋರು ಭಾಳ ಜನ. ತಂದೆ ತಾಯಿ ಈ ಮಕ್ಕಳು ಹೆಣ್ಮಕ್ಳನ್ನ ಎತ್ತಿ ಕೊಟ್ಟವರಾಗಲಿ, ಒಂದು ನಿಮಿಷ ಇದೊಂದು ಉದಾಹರಣೆಗೆ ಹೇಳ್ತಾ ಇದ್ದೀನಿ ಅಷ್ಟೇ, ಬೇರೆ ಕಡೆ ಕೊಟ್ಟಾಗಲಿ, ಒಂದು ಗಂಡಿಗೆ ಬೇರೆ ಕಡೆಯಿಂದ ತಗೊಂಡಾಗಲಿ, ಆ ಹೆಣ್ಮಕ್ಳಿಗೆ ಅದೇ ರೀತಿ ಮನೆ ಕಟ್ಟೋದಕ್ಕಾಗಲಿ, ಅಂದರೆ ಮನೆ ಆಡಂಬರವಾಗಿ ಕಟ್ಬಿಟ್ಟು ಹಣಗಳು ಕಟ್ಟೋಕ್ಕಾಗದೆ ಕಷ್ಟಪಡೋದು. ಇದು ಒಂದು ಉದಾಹರಣೆಗೆ ಹೇಳ್ತಾ ಇದ್ದೀನಿ. ಯಾವುದೇ ವಸ್ತುಗಳು ತಗೊಂಡ್ರೂ ಕೂಡ ಅದು ಏನೋ ದೊಡ್ಡ ಸಾಧನೆ ಮಾಡ್ದಂಗೆ, ಏನೋ ದೊಡ್ಡದಾಗಿ ಮಾಡ್ತಾ ಇರೋ ಥರ ಇರುತ್ತೆ. ಬಟ್ ಅದರಲ್ಲಿ ವೇದನೆ, ದುಃಖ, ಚಿಂತೆ, ಬಾಧೆ ಅದರಲ್ಲಿ ಅಡಗಿರುತ್ತೆ. ಆದರೆ ದೇವರದು ಜ್ಞಾನೋಕ್ತಿಗಳು ಮೂರು ಐದು ಆರನ್ನು ಓದ್ತೀನಿ. ಸ್ವಬುದ್ಧಿಯನ್ನೇ ಆಧಾರ ಮಾಡಿಕೊಳ್ಳದೆ, ನಾವು ಸ್ವಂತ ಬುದ್ಧಿಯನ್ನು ಆಧಾರ ಮಾಡಿಕೊಳ್ಳದ ಹಾಗೆ ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸವಿಡು, ನಿನ್ನ ಎಲ್ಲ ನಡವಳಿಕೆಯಲ್ಲಿ ಆತನ ಚಿತ್ತಕ್ಕೆ ವಿಧೇಯನಾಗಿರು. ನಮ್ಮ ಪರಿಪೂರ್ಣವಾದ ನಮ್ಮ ದೇವರಿಗೆ ನಾವು ಒಪ್ಪಿಸಿಕೊಟ್ಟ ಮೇಲೆ ನಮ್ಮ ನಡವಳಿಕೆಗಳು, ನಮ್ಮ ಜೀವನ ಪೂರ್ತಿ, ನಮ್ಮ ಫ್ಯಾಮ್ಲಿ ಪೂರ್ತಿ ದೇವರ ಚಿತ್ತಕ್ಕೆ ಒಪ್ಪಿಸಿಕೊಟ್ಟು ನಾವು ನಡೀತಾ ಇರಬೇಕು. ಇದು ಭಾಳ ಜನದಲ್ಲಿ ನಾನು ನೋಡ್ತಾ ಇಲ್ಲ.
ನಾನು ಕೂಡ ಪ್ರಾರಂಭದಲ್ಲಿ ದೇವರು ಎಲ್ಲ ಮಾಡ್ತಾರೆ, ಪ್ರೇಯರ್ ಮಾಡಿದ್ರೆ ಎಲ್ಲ ಮಾಡ್ತಾರೆ, ಸ್ವಲ್ಪ ಸ್ಲೋ ಮಾಡ್ತಾರೆ. ನನಗೆ ಆ ಥರ ಬೇಗ ಆಗಬೇಕಂತ ಅವ್ರು ಸ್ಲೋ ಮಾಡ್ತಾರೆ, ನಾನು ಫಾಸ್ಟಾಗಿ ಮಾಡಿಬಿಡೋಣ ಅಂತ ಹೋಗಿ ಆಪತ್ತಲ್ಲಿ ಸಿಕ್ಕಾಕೊಂಡು ಭಾಳ ಹೊಡೆತ ತಿಂದಿದ್ದೀವಿ. ಇದೆಲ್ಲ ಆತ್ಮಿಕ ಒಂದು ಬೆಳವಣಿಗೆ ಟ್ರೈನಿಂಗ್. ಈ ಶೋಧನೆಗಳು ಕೊಟ್ಟು ನಮ್ಮನ್ನು ಬಲಪಡಿಸ್ತಾ ಇರ್ತಾರೆ. ಆಮೇಲೆ ಗೊತ್ತಾಯಿತು, ದೇವರದಲ್ಲಿ ಪ್ರಾರ್ಥನೆಯಲ್ಲಿ ವಾಕ್ಯದಲ್ಲಿ ಬೆಳೀತಾ ಇದ್ದಾಗ ಗೊತ್ತಾಯಿತು, ದೇವರ ಕೆಲಸ ಅಂದರೆ ದೇವರು ಕೆಲಸ ಬಂದ್ಬಿಟ್ಟು ಸಮಾಧಾನವಾಗಿರುತ್ತೆ, ನಿಧಾನವಾಗಿ ನಡೀತತೆ, ಆದರೆ ಅದು ಫ್ಯೂಚರ್ ಆಗಿರುತ್ತೆ, ಅದು ಯಾವಾಗಲೂ ನೆಲೆಯುಳ್ಳದಾಗಿರುತ್ತೆ, ಅದು ಮಕ್ಕಳು ಮೊಮ್ಮಕ್ಕಳಿಗೆ ಇರುವಂಥದ್ದಾಗಿದೆ, ಅದು ಪರಲೋಕ ರಾಜ್ಯಕ್ಕೂ ಸಂಬಂಧಪಟ್ಟದಾಗಿದೆ. ಅದರಿಂದ ದೇವರು ಕೊಡುವಂಥ ದೇವರಲ್ಲಿ ನಾವು ಗಟ್ಟಿಯಾಗಿ ಹಿಡ್ಕೊಂಡು ಅವರನ್ನೇ ಆದುಕೊಂಡು ಏನೇ ಸಮಸ್ಯೆ ಬಂದ್ರೂ ಅವರು ಹೇಳುವ ಆಲೋಚನೆಯಲ್ಲೇ ನಡೀತಾ ಇದ್ದಾಗ ನಾವು ತೀರ್ಮಾನ ಮಾಡೋದನ್ನು ಪೂರ್ತಿಯಾಗಿ ಡಿಲೀಟ್ ಮಾಡಿಬಿಟ್ಟು ದೇವರ ಚಿತ್ತ ಇದ್ದರೆ ಮಾಡೋದು, ಇಲ್ಲದೇ ಇದ್ದರೆ ಬೇಡ ಅಂತ ಬಿಟ್ಬಿಡೋದು ಇದ್ದರೆ ನಮ್ಮ ಜೀವನಗಳು ಫಲಭರಿತವಾಗಿರುತ್ತೆ, ಅದು ಫ್ಯೂಚರಿಗೆ ಚೆನ್ನಾಗಿರುತ್ತೆ. ಅವರು ದೇವರು ಸೃಷ್ಟಿಕರ್ತನು, ಅವರಿಗೆ ಗೊತ್ತಿಲ್ಲದೆ ಇರೋದು ಒಂದು ಇರೋದಿಲ್ಲ. ಇಲ್ಲಿ ವಾಕ್ಯದಲ್ಲಿ ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳದೆ ನಾವು ಸ್ವಂತವಾಗಿ ಏನೇ ತೀರ್ಮಾನ ಮಾಡಿದ್ರೂ ಅದು ಬರೀ ಶೂನ್ಯ. ಅದರಿಂದ ನಮಗೆ ಆಪತ್ತುಗಳೇ ಬರೋದು, ಅದರಿಂದ ಸಮಸ್ಯೆಗಳೇ ಬರೋದು. ಯಾಕಂದರೆ ನಾವು ಮಾಂಸಿಕರು, ಫ್ಯೂಚರ್ ನಮಗೆ ಗೊತ್ತಿಲ್ಲ. ಆದರೆ ದೇವರು ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸವಿಡು, ಅವ್ರನ್ನ ಗಟ್ಟಿಯಾಗಿ ಅವ್ರ ಮೇಲೆ ಆಧಾರಪಟ್ಟು ಅವ್ರ ಮೇಲೆ ನಂಬಿಕೆ ಇಟ್ಟು ನಿನ್ನ ಎಲ್ಲ ನಡವಳಿಕೆಯಲ್ಲಿ ಅವ್ರನ್ನ ಗಟ್ಟಿಯಾಗಿ ಹಿಡ್ಕೋಬೇಕು, ಅವ್ರನ್ನ ಆಧಾರ ಪಡಬೇಕು, ಅವ್ರ ಮೇಲೆ ವಿಶ್ವಾಸ ಇಡಬೇಕು. ಆಗ ನಮ್ಮ ಎಲ್ಲ ನಡವಳಿಕೆಯಲ್ಲಿ ಅವರ ಚಿತ್ತ ನೆರವೇರಲಿ ಅಂತ ಬಿಟ್ಬಿಡಬೇಕು. ಮಕ್ಕಳದೆಲ್ಲ ಆಗಲಿ, ನಮ್ಮ ಒಂದು ಮನೆ ಕಾರ್ಯಕ್ರಮಗಳಾಗಲಿ, ಒಂದು ಮದುವೆ ವಿವಾಹ ಕಾರ್ಯಕ್ರಮಗಳಾಗಲಿ, ಮಕ್ಕಳ ಎಜುಕೇಷನ್ ಆಗಲಿ, ನಾವೇ ಇದನ್ನು ತಗೋಬೇಕಂತ ಫೋರ್ಸ್ ಮಾಡೋದಲ್ಲ. ದೇವರೊಂದು ಪ್ಲ್ಯಾನ್ ಇಟ್ಟಿರ್ತಾರೆ. ಒಬ್ಬರು ಹೇಳಿದ್ರು, ಒಬ್ಬರು ಚೆನ್ನೈಯಲ್ಲಿ ನಡೆದಿರೋ ಈಗಲೂ ಒಂದು ಘಟನೆ. ದೇವರು ಬಂದ್ಬಿಟ್ಟು ಅವಳು ಎಂಟ್ರಿಗೆ ಎಲ್ಲ ಹೋದಾಗ ಒಂದು ಇಂಜಿನಿಯರಿಂಗ್ ಒಂದು ಸೀಟ್ ಖಾಲಿ ಇದೆ ಅಂತ ಹೇಳಿದ್ರಂತೆ. ಇವರಿಗೆ ಇಂಜಿನಿಯರು ಇಷ್ಟ ಇಲ್ಲ, ಮೆಕ್ಯಾನಿಕ್ ಮಾಡಬೇಕಂತ.
ಆದರೆ ದೇವರು ಪ್ರೇರೇಪಣೆ ಮಾಡ್ತಾಯಿದ್ದಾರೆ, ಅವರು ಇಂಜಿನಿಯರ್ ಆಗಬೇಕಂತ ಪ್ರಯತ್ನ ಮಾಡಿದ್ರೆ ಆ ಹೃದಯದಲ್ಲಿ ಪ್ರೇರೇಪಿಸ್ತಾರೆ. ಆವಾಗ ಅಲ್ಲಿ ಇಂಜಿನಿಯರ್ದು ಒಂದು ಸೀಟ್ ಇದೆ, ಮೆಕ್ಯಾನಿಕ್ ಸೀಟ್ ಇಲ್ಲ ಅಂತ ಹೇಳಿದಾಗ ಇವ್ರು ಕಾಲೇಜಿಗೆ ಹೋಗೋದು ಬಿಟ್ಬಿಟ್ರಂತೆ. ಮತ್ತು ಅವ್ರ ತಂದೆಗಳೆಲ್ಲ ಎಲ್ಲೆಲ್ಲೋ ರೆಕಮೆಂಡ್ ಮಾಡಿ ಸರಿ ಅಂಥೇಳಿ ಮೆಕ್ಯಾನಿಸಮ್ ಓದೋದಕ್ಕೆ ಅವರಿಗೆ ದೇವರು ಸಹಾಯ ಮಾಡಿದ್ದಾರೆ ಯಾರ ಮೂಲಕನೂ. ಎಲ್ಲ ಆದ ಮೇಲೆ ಅವರು ಮುಗಿಸಿದ ಮೇಲೆ ಎಲ್ಲೂ ಕೆಲಸ ಸಿಕ್ಕಿಲ್ಲ. ಕೆಲಸ ಸಿಗದೇ ಇರೋದ್ರಿಂದ ಸ್ವಲ್ಪ ಸುಮ್ಮನೆ ಅಟ್ ಅಸಿಸ್ಟೆಂಟಾಗಿ ಇಂಜಿನಿಯರಾಗಿ ಸುಮ್ಮನೆ ಜೊತೇಲಿ ಇದ್ಕೊಂಡು ಬಿಲ್ ಬರೆಯೋದಕ್ಕೆ ಒಂದು ಕೆಲಸ ಸಿಕ್ತಂತೆ. ಆಮೇಲೆ ಅಲ್ಲಿ ಹೋಗಿ ಸರಿ ಅಂತ ಮಾಡ್ಕೊಂಡು ಇವಾಗ ಸ್ವಂತವಾಗಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳೆಲ್ಲ, ಮೇನ್ ಮೇನ್ ಬಿಲ್ಡಿಂಗ್ಗಳು ಸೆಂಟ್ರಲ್ಲಿರೋದೆಲ್ಲ ಕಟ್ಟಿರೋರು ಅವರೇ. ಬಟ್ ಅವರ ಎಜುಕೇಷನ್ ಪ್ರೂಫ್ ಇಲ್ಲ. ಬಟ್ ಓದಿ ಲೀಗಲಾಗಿ ಎಜುಕೇಷನ್ ಮಾಡಿ ಮಾಡಿರೋದಲ್ಲ, ಅನುಭವ ಮಾಡಿ ಮಾಡಿರೋದು. ಆವಾಗ ದೇವರು ನನಗೆ ಎಷ್ಟೋ ಪ್ರೇರೇಪಿಸಿದ್ರು ಇಂಜಿನಿಯರ್ ಮಾಡಂಥೇಳಿ. ಇದು ಮಾನಸಿಕದಲ್ಲಿ ನಾನು ಮೆಕ್ಯಾನಿಕಲ್ ಮಾಡಿ ಅದು ಓದಿರೋ ಸರ್ಟಿಫಿಕೇಟ್ ಮಾತ್ರ ಇದೆ, ಪ್ರಯೋಜನ ಇಲ್ಲ. ಬಟ್ ಕೆಲಸ ಮಾಡ್ತಿರೋದು ಇಂಜಿನಿಯರ್ ಕೆಲಸ, ಆದರೆ ಅದರಲ್ಲಿ ಒಳ್ಳೆ ದೊಡ್ಡ ದೊಡ್ಡ ಹೆಸರಿದೆ. ಅವ್ರ ಹೆಸರು ಕೇಳಿದ್ರೇ ಓಹೋ ಅಂಥೇಳಿ ಗೋರ್ಮೆಂಟ್ ಲೆವೆಲಲ್ಲಿ ಅಷ್ಟು ದೊಡ್ಡ ಇಂಜಿನಿಯರು ಹೆಸರು ಮಾಡಿದ್ದಾರೆ, ಆದರೆ ಅದರಲ್ಲಿ ಸರ್ಟಿಫಿಕೇಟ್ ಇಲ್ಲ. ಅದೇ ರೀತಿಯಾಗಿ ಇದೊಂದು ಚಿಕ್ಕ ಉದಾಹರಣೆ, ಈ ರೀತಿ ಬಹಳ ಹೇಳ್ಬೋದು. ಮದುವೆ ಕಾರ್ಯಕ್ರಮದಲ್ಲಿ ಕೂಡ ಒಬ್ಬರು ಬಂದ್ಬಿಟ್ಟು ಕೂಡಿಸಿಟ್ಟಿರೋದ್ರಲ್ಲೇ ಎಷ್ಟು ಆಗುತ್ತೋ ಅಷ್ಟಕ್ಕೆ ಮಾತ್ರ ಮದುವೆ ಮಾಡಿಕೊಂಡು ದೇವರು ಅವ್ರನ್ನ ಪ್ರೀತಿ ಮಾಡುವರು. ಯಾರೆಲ್ಲ ಅವರನ್ನು ಪ್ರೀತಿ ಮಾಡಿ ಇವ್ರು ಚೆನ್ನಾಗಿರಬೇಕು ಅಂತ ಅಂದ್ಕೊಂಡಿದ್ದಾರೋ ಅವ್ರನ್ನ ಮಾತ್ರ ಮದುವೆಯಲ್ಲಿ ಕರೆದು, ಎಲ್ಲರನ್ನೂ ಕರೆದಿಲ್ಲ, ಆಡಂಬರವಾಗಿ ಮಾಡಿಲ್ಲ. ಅವರೆಲ್ಲ ಬಂದು ಪ್ರಾರ್ಥನೆಗಳು ಮಾಡಿ ಅವ್ರು ಹೆಂಗೆ ನಾವು ದೇವ್ರನ್ನ ನಂಬ್ಕೊಂಡಿದ್ದೀವಿ ಅಂತ ಹೇಳಿ ಈ ರೀತಿ. ಏನಂದರೆ ಲೋಕ ಪಾಪಕ್ಕೆ ಆಡಂಬರಕ್ಕೆ ಹೋಗ್ತಾ ಇದೆ. ಕ್ರೈಸ್ತರಾಗಿರುವ ನಾವು, ಯೇಸು ಸ್ವಾಮಿ ನಂಬಿರುವ ನಾವು ಬೈಬಲ್ ಹೇಳ್ದಂಗೆ ನಡೆದು ಲೋಕವನ್ನು ಬದಲಾಯಿಸಬೇಕು. ಆದರೆ ಲೋಕದಲ್ಲಿ ಜನಗಳ ನಡವಳಿಕೆ ಪ್ರಕಾರನೇ ನಾವು ನಡ್ಕೊಂಡು ದೇವ್ರು ದೇವ್ರು ಅಂತಿದ್ದೀವಿ. ನಾವು ಬೈಬಲಲ್ಲಿ ಕೊಟ್ಟಿರುವ ಆಜ್ಞೆಗಳನ್ನು, ನಡವಳಿಕೆಗಳು, ಇವಾಗ ಒಂದು ಉದಾಹರಣೆಗೆ ಇವಾಗ ಓದಿದ ವಾಕ್ಯದ ಅನುಗುಣವಾಗಿ ನಡೆದ ಹಾಗೆ ನಾವು ಬರೀ ನಮ್ಮ ಸ್ವಂತ ಇಷ್ಟವಾಗಿ ಮಾಂಸವಾಗಿ ತೀರ್ಮಾನ ಮಾಡ್ಕೊಂಡು ಲೋಕದಲ್ಲಿ ಯಾವ ರೀತಿ ನಡೀತಿದ್ದೋ ಆ ರೀತಿ ನಡೀತಾ ಇದ್ದೀವಿ. ಯೇಸು ಸ್ವಾಮಿ ಲೋಕಕ್ಕೆ ಬಂದಾಗ ಲೋಕ ಪೂರ್ತಿ ಕೆಟ್ಟಾಗಿತ್ತು. ಅವರು ಒಬ್ಬರು ಬಂದು ಎಲ್ಲನೂ ಸರಿ ಮಾಡಿದ್ರು, ಎಲ್ಲರ ಪಾಪವನ್ನು ತೊಳೆದು ಅದನ್ನು ಕ್ಷಮಿಸಿ ಸಮಾಧಾನ ಕೊಟ್ಟು ದೀಕ್ಷಾಸ್ನಾನ ತಗೊಂಡು ಹಳೆ ಪಾಪಗಳು ತೊಳೆಯಲ್ಪಡುತ್ತೆ, ಇನ್ಮೇಲೆ ಪಾಪ ಮಾಡ್ದಂಗೆ ನಾವು ನೀತಿವಂತರಾಗಿ ಪರಲೋಕ ರಾಜ್ಯಕ್ಕೆ ಹೋಗೋದಕ್ಕೆ ಸಿದ್ಧ ಮಾಡಿದ್ರು.
ಆ ರೀತಿಯಾಗಿ ನಾವು ದೇವರಿಗೆ ಸಂಪೂರ್ಣವಾಗಿ ಒಪ್ಪಿಸಿಕೊಡಬೇಕು. ಒಂದು ಉದಾಹರಣೆಗೆ ಎಫೆಸಿಯರ್ ಎರಡು ಹತ್ತರ ಹತ್ತರಲ್ಲಿ ಸತ್ಕಾರ್ಯಗಳನ್ನು ಮಾಡೋದಕ್ಕಾಗಿ ಕ್ರಿಸ್ತ ಯೇಸುವಿನಲ್ಲಿ ಸೃಷ್ಟಿಸಲ್ಪಟ್ಟವು. ನಾವು ಸತ್ಕಾರ್ಯಗಳನ್ನು ನಡೆಸುವವರಾಗಿ ಬದುಕಬೇಕೆಂದು ದೇವರು ನಮ್ಮನ್ನು ಮೊದಲೇ ನೇಮಿಸಿದನು. ನಾವು ಈ ಲೋಕದಲ್ಲಿ ಸೃಷ್ಟಿ ಮಾಡಿದ್ದೇ ಇತರರಿಗೆ ಆಶೀರ್ವದಿಸಲ್ಪಡೋ ಪಟ್ಟವರಾಗಿ, ಸಮಾಧಾನವುಳ್ಳವರಾಗಿ, ನೆಮ್ಮದಿ ಉಳ್ಳವರಾಗಿ, ಪರಿಶುದ್ಧವುಳ್ಳವರಾಗಿ, ನೀತಿ ಉಳ್ಳವರಾಗಿ, ನಮ್ಮನ್ನು ದ್ವೇಷಿಸುವವರನ್ನು ಆಶೀರ್ವದಿಸುವವರಾಗಿ. ಒಂದು ಉದಾಹರಣೆಗೆ, ಒಂದು ಅತ್ತೆ ಒಂದು ಅವರ ಸೊಸೆಯನ್ನು ಭಾಳವಾಗಿ ಹಿಂಸೆ ಮಾಡಿದ್ದಾರೆ. ಅವರ ಮಗನಿಗೆ ಹೇಳ್ಕೊಟ್ಟು ಈ ಥರ ಎಲ್ಲ ಅವ್ರನ್ನ ಹಿಂಸೆ ಮಾಡಿದ್ದಾರೆ. ಸಡನ್ನಾಗಿ ಅವ್ರಿಗೆ ಮೈ ಚೆನ್ನಾಗಿ ಇಳಿದಾಗ ಅವರು ಮಾಡಿದ್ರೆ ಮಾಡಲಿ, ಅವ್ರು ಯಾವಾಗನೂ ಹಿಂಸೆ ಮಾಡ್ತಾನೇ ಇರಲಿ, ನಮ್ಮ ಪಾಡಿಗೆ ನಾವು ಒಳ್ಳೆಯವರಾಗಿ ಇರೋಣ, ಅದು ಸತ್ಕಾರ್ಯ ಮಾಡೋದಕ್ಕೆ ದೇವ್ರು ನಮ್ಮನ್ನು ಕರೆದಿದ್ದಾರೆ ಅಂತೇಳಿ ದೇವ್ರನ್ನ ಗಟ್ಟಿಯಾಗಿ ಹಿಡ್ಕೊಂಡು ಅವರಿಗೆ ಸೇವೆ ಮಾಡಿದ್ದು ಮಾಡಿದ್ದೆ, ಅವ್ರು ಹಿಂಸೆ ಮಾಡಿದ್ದು ಮಾಡಿದ್ದೆ, ಇವ್ರು ಸೇವೆ ಮಾಡಿದ್ದು ಮಾಡಿದ್ದೆ. ಲಾಸ್ಟಲ್ಲಿ ಒಂದೆರಡು ಮೂರು ಸಲ ಅವ್ರಿಗೆ ಮೈ ಚೆನ್ನಾಗಿಲ್ಲದೆ ಇದ್ದಾಗ, ಯಾವಾಗಲೂ ಆರೋಗ್ಯವಾಗಿರೋದಿಲ್ಲ, ಭಾಳ ಸೀರಿಯಸ್ ಆದಾಗೆಲ್ಲ ಇವರು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋದು, ಪ್ರೀತಿ ಮಾಡೋದು, ಎದುರಿಸಿ ಮಾತಾಡೋದಿಲ್ಲ, ನಗುಮುಖದಿಂದ ಪ್ರಾರ್ಥನೆ, ಭಕ್ತಿ ಜಾಸ್ತಿ. ಲಾಸ್ಟಲ್ಲಿ ಅವರು ಮನಸ್ಸಾಕ್ಷಿ ಚುಚ್ಚಲ್ಪಟ್ಟು ಅದುವೇ ಅವರಿಗೆ ದಂಡನೆ. ನಾವು ಇಷ್ಟು ಹಿಂಸೆ ಮಾಡಿದ್ರೆ ನಾವು ದ್ವೇಷ ಬಿತ್ತುತ್ತೀವಿ, ಅವರು ಪ್ರೀತಿ ಬಿತ್ತುತ್ತಾರಲ್ಲ ಅಂಥೇಳಿ ಅದುವೇ ಮನಸ್ಸಾಕ್ಷಿ ಚುಚ್ಚಲ್ಪಟ್ಟಾಗಿ, ಇದೇನಿದು ನಾವು ಈ ರೀತಿ ಅವ್ರನ್ನ ಹಿಂಸೆ ಮಾಡ್ತೀವಲ್ಲ ಅಂಥೇಳಿ, ಆ ಥರ ಮಾಡಬಾರ್ದಾಯ್ತಲ್ಲ, ಈ ಥರ ಎಲ್ಲ ತೊಂದರೆ ಕೊಟ್ಟವಲ್ಲ ಅಂತ ಮನಸ್ಸಾಕ್ಷಿ ಚುಚ್ಚಲ್ಪಡುತ್ತಲ್ಲ, ಅದೇ ಒಂದು ಶಿಕ್ಷೆ ಅವರಿಗೆ. ಆ ರೀತಿಯಾಗಿ ನಾವು ದೇವರನ್ನು ಗಟ್ಟಿಯಾಗಿ ಹಿಡ್ಕೊಂಡು ದೇವರ ಚಿತ್ತದ ಪ್ರಕಾರ ನಡೀತಾ ಇದ್ದಾಗ ಅದು ಬ್ಲೆಸ್ಸಿಂಗ್ ಆಗಿ ಮಾರ್ಪಡುತ್ತೆ. ನಾವು ಯಾರ ಮೇಲೂ ದ್ವೇಷ ಇಟ್ಕೋಬಾರ್ದು. ರಕ್ತ ಸಮುದ್ರ ನಮಗೆ ಮೋಸ ಮಾಡಿದ್ರು ಯಾರಲ್ಲಿದ್ರೂ ನಾವು ದ್ವೇಷ ಬೆಳೆಸ್ಕೋಬಾರ್ದು. ನಾವು ಸತ್ಕಾರ್ಯ ಮಾಡೋದಕ್ಕೋಸ್ಕರನೇ ಭೂಲೋಕದಲ್ಲಿ ಬಂದಿರೋದು. ಇವತ್ತು ದೇವರು ಮಾತಾಡ್ತಿರೋದು ಏನಂದರೆ, ದೇವರು ಯೋಜನೆ ನಮ್ಮ ಮೇಲೆ ಇಟ್ಟಿದ್ದಾರೆ, ಅದು ತಾಳ್ಮೆ ಉಳ್ಳದಾಗಿದೆ, ಅದು ಸಹನೆ ಉಳ್ಳದಾಗಿದೆ. ಅದನ್ನು ನಾವು ಸಮಾಧಾನದಿಂದ ಅದನ್ನು ಎದುರು ನೋಡ್ತಾ ಇರಬೇಕು. ನಮ್ಮ ನೆಟ್ಟಿ ನಿಧಾನಕ್ಕೆ ಉಪಯೋಗಿಸ್ತಾರೆ, ಅದಕ್ಕೆ ನಮ್ಮನ್ನು ಸಹನೆಯನ್ನು ಚೆಕ್ ಮಾಡ್ತಾರೆ, ಪರಿಶುದ್ಧತೆಯನ್ನು ಚೆಕ್ ಮಾಡ್ತಾರೆ. ಅವ್ರ ಚಿತ್ತ ನಮ್ಮ ಮೂಲಕ ಮಾಡೋದಕ್ಕೆ ಅವರು ಸಿದ್ಧರಿದ್ದಾರೆ. ಅದಕ್ಕೆ ಪ್ರಾರ್ಥನೆ ಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಸೈಲೆಂಟಾಗಿದ್ದರೆ ನಮ್ಮನ್ನು ಒಂದು ದೊಡ್ಡ ಉನ್ನತವಾದ ಆಶೀರ್ವಾದಕ್ಕೆ ಕರ್ಕೊಂಡು ಹೋಗ್ತಾರೆ. ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ, ಒಂದು ಮನೆಯಲ್ಲಿ ನಾಯಿ ಸಾಕ್ತಾ ಇದ್ದರಂತೆ.
ಆ ನಾಯಿ ಆ ನಾಯಿ ಸಾಕ್ತಾ ಇದ್ದರೆ ಆ ನಾಯಿ ಬಂದ್ಬಿಟ್ಟು ಎಷ್ಟೇ ಊಟ ಹಾಕದೆ ಹೋದರೂ ಕೂಡ ಅದು ಬೊಗಳುತ್ತೆ, ಕಿರ್ಚುತ್ತೆ. ಪಕ್ಕದ ಮನೆಗೆ ಹೋಗಿ ಎಲ್ಲಾದರೂ ಹೋಗ್ಬಿಟ್ಟು ಬಂದ್ಬಿಡುತ್ತೆ ಹೊರತು ಪಕ್ಕದ ಮನೆಗೆ ಹೋಗ್ಬಿಟ್ಟು ಅಲ್ಲೇ ಸ್ಟೇ ಮಾಡೋದಿಲ್ಲ, ಅಲ್ಲೇ ಇರ್ತದೆ. ನಾವು ಎಷ್ಟೇ ಹೊಡೆದ್ರೂ ಕೋಲಲ್ಲಿ ಭಾಳ ಹೊಡ್ತಾ ಹೊಡೆದ್ರೂ ಕೊಯ್ಯ ಕೊಯ್ಯ ಅಂತತೆ, ಮತ್ತು ಕಾಲಿಂದನೇ ಬರ್ತಾ ಇರ್ತದೆ. ಒಬ್ಬರು ಬಂದು ಅದನ್ನು ಸಾಯಿಸೋಣ ಅಂತ ನೀರಲ್ಲಿ ಹಾಕಿ ಕೆರೆ ಹತ್ರ ಹೋಗಿ ಅದನ್ನು ತಲೆಯನ್ನು ಇಟ್ಟು ಸಾಯ್ಸೋಕ್ಕೆ ಪ್ರಯತ್ನಪಟ್ಟು ಇವರೇ ಜಾರಿ ಬಿದ್ದೋದರೆ ಇದು ಎದ್ದು ಅವ್ರನ್ನ ಶರ್ಟ್ ಹಿಡ್ದು ಎಳ್ಕೊಂಬಂದು ಕಾಪಾಡುತ್ತೆ. ಅದು ಒಂದು ಅದರ ಸ್ವಭಾವ ಹಂಗೆ. ಅದೇ ರೀತಿ ನಾವು ಅವರು ದೇವರು ಸೃಷ್ಟಿಕರ್ತನು, ಅವರ ನಾವು ಮಕ್ಕಳಾಗಿದ್ದೇವೆ. ನಾವು ಯಾವ ರೀತಿ ಮೇಕೆ ತನ್ನ ತನ್ನ ಯಜಮಾನನ ಹೇಳ್ದಂಗೆ ನಡೀತದೋ ಅದೇ ರೀತಿ ನಾವು ಅವ್ರು ಹೇಳ್ದಂಗೆ ನಡೀತಾ ಇರಬೇಕು. ಒಂದು ಯಜಮಾನನ ಕೈ ಕೆಳಗಡೆ ನಾಯಿ ಯಾವ ರೀತಿ ಕೃತಜ್ಞತೆ ಉಳ್ಳವನಾಗಿರುತ್ತದೋ ಆ ರೀತಿ ಸಹನೆಯಿಂದ, ಪ್ರೀತಿಯಿಂದ ಅವರ ಹತ್ರನೇ ಕಾಲಿಂದನೇ ತಿರ್ಕೊಂಡು ಎಷ್ಟೋ ಶೋಧನೆಗಳು, ಕಷ್ಟಗಳು, ಬಾಧೆಗಳು ಬಂದರೂ ಕೂಡ ಅವರ ಮೇಲಿಟ್ಟಿರುವ ಪ್ರೀತಿಯಿಂದ ನಾಯಿಯಾಗಿ ಅಲ್ಲಲ್ಲಿ ಓಡ ಓಡು ಹೋಗದ ಹಾಗೆ ನಿಯತ್ತಾಗಿ ಆ ನಾಯಿಗಿರುವ ಒಂದು ಮನುಷ್ಯ ಮನುಷ್ಯರನ್ನು ಒಂದು ಸಲ ಅದು ಅವರು ಅದನ್ನು ಊಟ ಹಾಕಿ ಸಾಕಿದ ತಕ್ಷಣ ಅವರಿಗೆ ಕೃತಜ್ಞತೆ ಉಳ್ಳವರಾಗಿ ಯಾವ ರೀತಿ ಇರುತ್ತೋ ಆ ರೀತಿ ನಾವು ದೇವರಿಗಿದ್ದು ಫಲ ಕೊಡ್ತಾ ಇರಬೇಕು. ನಮ್ಮನ್ನು ಹೆಚ್ಚಿಸ್ಕೊಂಡು ಹೋಗ್ತಾ ಇರ್ತಾರೆ, ಅವರು ಉನ್ನತವಾದ ಸ್ಥಿತಿಯಲ್ಲಿ ಇಡ್ತಾರೆ. ಇವತ್ತು ದೇವರು ಆತ್ಮಿಕದಲ್ಲಿ ಮಾತಾಡೋದಕ್ಕೆ ಪ್ರೇರೇಪಿಸಿದ್ದು ಏನಂತ ಹೇಳಿದ್ರೆ, ದೇವರ ಕಾರ್ಯ ಬಂದು ಫ್ಯೂಚರಲ್ಲಿ ಫ್ಯೂಚರ್ ಇರುತ್ತೆ, ಅದರಲ್ಲಿ ಬ್ಲೆಸ್ಸಿಂಗ್ ಇರುತ್ತೆ, ಸಮಾಧಾನ ಇರುತ್ತೆ, ಆಶೀರ್ವಾದ ಇರುತ್ತೆ, ಅದು ಫಲಭರಿತವಾಗಿರುತ್ತೆ. ಆದರೆ ನಾವು ಆತರ ಪಡೋದಾಗಲಿ, ನಮ್ಮ ಸ್ವಂತ ಮಾನಸಿಕದಲ್ಲಿ ತೀರ್ಮಾನ ತೆಗೆಯೋದಾಗಲಿ, ನಾವೇ ಸ್ವಂತವಾಗಿ ನಾವೇನಾದರೂ ತೀರ್ಮಾನ ತಗೊಂಡು ನಡೆಯೋದಾಗಲಿ, ಈ ರೀತಿಯಾದ ಪಾಪದ ಮಾರ್ಗದಲ್ಲಿ ನಾವು ನಡೀತಾ ಇದ್ದಾಗ ನಮಗೆ ಆಪತ್ತು ಬರೋದು ಖಂಡಿತ. ಅದರಿಂದ ನಾವು ಸ್ವಂತ ಮಾಂಸದಲ್ಲಾಗಲಿ ಯಾವುದೇ ತೀರ್ಮಾನ ತೆಗೆದ ಹಾಗೆ ದೇವರ ಹಸ್ತದಲ್ಲಿ ನಾವು ಒಪ್ಪಿಸಿಕೊಟ್ಟು ಅವರ ನಡವಳಿಕೆ ಪ್ರಕಾರ ನಡೆಸುವ ರೀತಿಯಲ್ಲಿ ನಾವು ನಡೆಯುವಂಥರಾಗಿ, ಯಜಮಾನನು ನಾಯಿಯನ್ನು ಎಷ್ಟೇ ಹಿಂಸೆ ಮಾಡಿದ್ರು ಅವ್ರ ಬಾ ಕಾಲತ್ರನೇ ಹೊಡೆದ್ರೂ ಕೂಡ ಅವ್ರ ಕಾಲತ್ರನೇ ತಿರುಗಿ ತಿರುಗಿ ಬರುವಂತೆ ಅವರು ನಮ್ಮನ್ನು ನೀತಿವಂತರಾಗಿ ಮಾಡೋದಕ್ಕೆ, ಫಲ ಕೊಡೋದಕ್ಕೆ ನಮ್ಮನ್ನು ಶಿಕ್ಷಿಸ್ತಾರೆ, ಟೆಸ್ಟ್ ಮಾಡ್ತಾರೆ. ಅದನ್ನೆಲ್ಲ ಜಯಿಸಿಕೊಂಡು ಯಾವುದೇ ಗೊಣಗೋದು ಸೊಣಗೋದು ಮಾಡ್ದಾಗೆ ಎಷ್ಟೇ ದೇವರು ಹಿಂಸೆ ಕೊಟ್ಟರು ಒಂದು ಸಲನೂ ಬಾಯಿ ಬಿಟ್ಟು ಪೌಲನು ನನಗೆ ಯಾಕೆ ಈ ಸಮಸ್ಯೆ ಅಂತೇಳಿ ಗೊಣಗೋದು ಸೊಣಗೋದು ಮಾಡ್ದಂಗೆ ಬಟ್ಟೆ ಇಲ್ಲದೆ ಇದ್ದರು. ಎಷ್ಟೋ ಸಲ ಅವರಿಗೆ ಹೊಡೆತಗಳು ಬಿದ್ದರೂ, ಊಟಗಳು ಇಲ್ಲದೆ ಹೋದ್ರೂ ಅದನ್ನೆಲ್ಲ ದೇವರ ನಿಮಿತ್ತವಾಗಿ ಇದನ್ನು ನಾನು ಅನುಭವಿಸೋದಕ್ಕೆ ನಾನು ಎಷ್ಟು ಭಾಗ್ಯವಂತನು ಅಂತ ಹೇಳ್ತಿದ್ದರಂತೆ. ಆ ರೀತಿ ನಾವು ಅವರ ಚಿತ್ತಗಳು ಮಾಡಿ ಮುಗಿಸಿದಾಗ ಈಗ ಪೇತ್ರನ ಒಂದು ಅಧ್ಯಾಯ ಹದಿಮೂರು ಚಾಪ್ಟರ್ ಬೈಬಲ್ ಆಗಿ ಮಾರಲ್ಪಟ್ಟಿದೆ. ಅದು ಫಲಭರಿತವಾಗಿರುತ್ತೆ. ಜೈಲಲ್ಲಿ ಹಾಕಿದ್ರು ಅಲ್ಲೇ. ಅದರಿಂದ ನಾವು ದೇವರಿಗೆ ಫಲ ಕೊಡುವವರಾಗಿ ಮಾರ್ಪಡೋಣ. ಪ್ರಾರ್ಥನೆ. ಸ್ತುತಿ ಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ನಾವು ಸ್ವಂತ ಮಾಂಸಕದಲ್ಲಿ ಸ್ವಂತ ಬಲದಲ್ಲಿ ಏನು ತೀರ್ಮಾನ ತೆಗೆದ ಹಾಗೆ ನೀವು ನಮ್ಮ ಮೇಲೆ ಇಟ್ಟಿರುವ ಉದ್ದೇಶವನ್ನು ನೆರವೇರಿಸೋದಕ್ಕೆ ಅದಕ್ಕೆ ತಾಳ್ಮೆ, ಸಹನೆ, ಅಪ ಅಪ್ಪ ನಮ್ಮ ಹೃದಯಾಂತರಾಳದಲ್ಲಿ ಆ ಯೋಜನೆ ನೆರವೇರೋದಕ್ಕೆ ನಮ್ಮನ್ನು ಒಪ್ಪಿಸಿಕೊಡುತ್ತಾಗ ಅದು ಫಲಭರಿತವಾಗಿ ಫಲ ಕೊಡುವಂಥದ್ದಾಗಿರುತ್ತದೆ. ಅದು ನಿಲ್ಲುವಂಥದ್ದಾಗಿದೆ ಲೋಕದಲ್ಲಿ. ಅದು ಪರಲೋಕಕ್ಕೆ ಅಲ್ಲೂ ಫಲ ಕೊಡುವುದಾಗಿ, ಅಲ್ಲೂ ನಮ್ಮನ್ನು ಸೇರಿಸುವಂಥದ್ದಾಗಿದೆ. ಇತರರಿಗೆ ಬ್ಲೆಸ್ಸಿಂಗ್ ಆಗಿರುತ್ತೆ. ಅದನ್ನು ನೋಡಿ ಓಡುವಂತೆ ಕೃಪೆ ಮಾಡಿರಿ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.